ಓಂ ನಮಃ ಶಿವಾಯ. ಎಲ್ಲ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ನನ್ನ ಮಾಧ್ಯಮ ಮಿತ್ರರಿಗೆ ಸರ್ವರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಈ ದಿನ ನಾವೊಂದು ಕಥೆಯನ್ನ ಕೇಳೋದ್ರ ಮುಖಾಂತರ ನಮ್ಮದು ಒಂದು ಈ ಒಂದು ಸಂಚಿಕೆಯನ್ನು ಆರಂಭ ಮಾಡೋಣ. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಶಿವಾಜಿ ಮಹಾರಾಜರ ಬಗ್ಗೆ ತಮಗೆಲ್ಲರಿಗೂ ಸಹ ಗೊತ್ತಿರ್ಬೋದು. ಅವರ ಗುರುವಾಗಿರ್ತಕ್ಕಂಥ ಕೋದಂಡರಾಮರು ಸಹ ಒಬ್ರು ಗುರು ಇದ್ದಾರೆ. ಅವರು ಒಂದ್ಸಲಿ ಹಿಂಗೆ ಬೇರೆ ಕಡೆ ಎಲ್ಲೋ ಯಾತ್ರೆ ಹೋಗಿರ್ತಾರೆ. ಅಷ್ಟರಲ್ಲೇ ಅವ್ರು ಬರೋ ಅಷ್ಟರಲ್ಲೇ ಈ ಶಿವಾಜಿ ಮಹಾರಾಜರು ಸುಮಾರು ಒಂದು ಯುದ್ಧಗಳನ್ನೆಲ್ಲ ಮಾಡಿ ಅನೇಕ ಒಂದು ಯುದ್ಧಗಳನ್ನ ಗೆದ್ದಿರ್ತಾರೆ. ಆ ಗೆದ್ದ ಮೇಲೆ ಆ ಗುರುಗಳು ಏನ್ ಬರ್ತಾರೆ, ಬಂದಾಗ ಈ ಗುರುಗಳು ಎದುರುಗಡೆ ಶಿವ ಶಿವಾಜಿ ಮಹಾರಾಜರು ಹೇಳ್ತಾ ಇರ್ತಾರೆ, ಗುರುಜಿ ನಾವು ಆ ಗೋಧಿ ಗೆದ್ವಿ ಗೆದ್ವಿ, ಈ ಕೋಟೆ ಗೆದ್ವಿ, ಆ ರಾಜ್ಯ ಗೆದ್ವಿ, ಈ ರಾಜ್ಯ ಗೆದ್ವಿ ಅಂತ ಅವ್ರ ಗುರುಗಳ ಎದುರುಗಡೆ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ಬಹುಶಃ ಈ ಒಂದು ಶಿವಾಜಿ ಮಾತಾಡ್ತಕ್ಕಂಥ ಒಂದು ಶೈಲಿಯನ್ನ ನೋಡ್ಬಿಟ್ಟು ಅವ್ರ ಗುರುಗೆ ಅನಿಸ್ತದೆ, ಬಹುಶಃ ಶಿವಾಜಿಗೆ ಅಹಂಕಾರ ಬಂದಿದೆ ಅಂತ. ಅವಾಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಆಯ್ತು ಹೌದಾ ಅಂತ ತಿಳ್ಕೊಂಡು ವಿಶ್ವದ ಮ್ಯಾಪ್ ಏನಿದೆ, ವರ್ಲ್ಡ್ ಮ್ಯಾಪು, ಆ ಮ್ಯಾಪ್ ಎದುರುಗಡೆ ಶಿವಾಜಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಶಿವಾಜಿಯನ್ನ ಕರ್ಕೊಂಡು ಹೋಗಿ ಕೊನೆಗೆ ಅವ್ರು ಕೇಳ್ತಾರೆ, ಏಷ್ಯಾ ಈ ಒಂದು ವರ್ಲ್ಡ್ ಮ್ಯಾಪ್ ಒಳಗಡೆ ಏಷ್ಯಾ ಎಲ್ಲಿದೆ ಅಂತ ಕೇಳ್ತಾರೆ. ಅವಾಗ ಶಿವಾಜಿ ತೋರಿಸ್ತಾರೆ ಏಷ್ಯಾ ಎಲ್ಲಿದೆ ಅಂತ. ಆ ಏಷ್ಯಾ ಖಂಡದಲ್ಲಿ ಭಾರತ ಎಲ್ಲಿದೆ ಅಂತ ಕೇಳ್ತಾರೆ. ಭಾರತ ಎಲ್ಲಿದೆ ಅಂತ ಕೇಳ್ತಾರೆ, ತೋರಿಸ್ತಾರೆ. ಹಂಗಾರೆ ಭಾರತದಲ್ಲಿ ಮಹಾರಾಷ್ಟ್ರ ಎಲ್ಲಿದೆ? ಮಹಾರಾಷ್ಟ್ರ ಎಲ್ಲಿ ಬರ್ತದೆ? ಆ ಮಹಾರಾಷ್ಟ್ರದಲ್ಲಿ ನಿಮ್ದು ರಾಜ್ಯ ಎಲ್ಲಿದೆ? ಸಿಂಹಗಡ ಇವೆಲ್ಲ ಎಲ್ಲಿದ್ದಾವೆ? ಇಲ್ಲಿದೆ. ಹಾಗಾದ್ರೆ ಈ ಸಿಂಹಗಡ ಇಡೀ ವರ್ಲ್ಡ್ ಮ್ಯಾಪ್ ಒಳಗಡೆ ಎಲ್ಲ ಕಾಣ್ತದ? ಕಾಣಂಗಿಲ್ಲ ಅಲ್ವಾ? ಇಷ್ಟು ಹೇಳೋದ್ರಲ್ಲೇ ಶಿವಾಜಿ ಗುರುಗಳು ಗೊತ್ತಾಗ್ತದೆ. ಈ ಗುರುಗಳು ಹೇಳೋದು ಈ ಶಿವಾಜಿ ಗೊತ್ತಾಗ್ತದೆ. ಬಹುಶಃ ಗುರುಗಳು ನನಗೆ ಹೇಳ್ತಕ್ಕಂಥ ವಿಚಾರ ಏನೋ ಅರ್ಥ ಆಯ್ತು, ಅವ್ರೇನೋ ನನಗೆ ಶಿಕ್ಷಣ ಕೊಡ್ತಾ ಇದಾರೆ ಅಂತಕ್ಕಂಥದ್ದು ಗೊತ್ತಾದ ತಕ್ಷಣ ಅವನೇನ್ ಮಾಡ್ಬಿಡ್ತಾನೆ, ಆ ಸುಮ್ಮನೆ ಆಗ್ಬಿಡ್ತಾನೆ. ಅದೇ ಗುರುಗಳು ಹೇಳ್ತಾರೆ ಅವಾಗೆ, ನೋಡಪ್ಪ ನೀನೇನ್ ಗೆದ್ದಿದಿ ಗೆದ್ದಿದಿ ಅಂತ ಹೇಳ್ತೀಯಲ್ಲ, ಇದು ಯಾವುದು ನೀನ್ ಗೆದ್ದಿಲ್ಲ, ನೀನ್ ಗೆಲ್ಬೇಕಾಗಿರೋದೇನೋ ಬಹಳಷ್ಟಿದೆ. ಆದ್ರೆ ನಿನಗೆ ಇಷ್ಟೇ ನಾಲ್ಕಾರು ರಾಜ್ಯಗಳನ್ನ ಗೆದ್ಕೊಂಡು ನಿನಗೆ ಒಂದು ಅಹಂಕಾರ ಬಂದ್ಬಿಟ್ಟಿದೆ ಅಂತ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ನೋಡಿ, ನಮ್ಮ ಜೀವನದಲ್ಲಿ ಕೆಲವಾರು ಸಮಸ್ಯೆಗಳನ್ನಷ್ಟೇ ನಾವು ಬಗೆ ಗೆದ್ದಿರ್ತೇವೆ, ಪರಿಸ್ಥಿತಿಗಳನ್ನು ಗೆದ್ದಿರ್ತೇವೆ. ಅಷ್ಟೇ ಅಲ್ಲ, ಎಷ್ಟೋ ನಮ್ಮ ಸಮಸ್ಯೆಯನ್ನ ಮೀರಿ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಜಗತ್ತಿನಲ್ಲಿ ಗೆದ್ದಿರ್ತಾರೆ, ಅದನ್ನ ಸಾಧಿಸಿರ್ತಾರೆ, ವಿಜಯ ಪಡೆದಿರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಒಂದೆರಡು ಸಮಸ್ಯೆಗಳನ್ನು ಗೆದ್ದ ಕೂಡಲೇ ನಮಗೆ ಅಹಂಕಾರದ ಕೊಂಬು ಅಂತ ಬಂದ್ಬಿಡ್ತದೆ. ಆದ್ರೆ ಆ ಪರಮಾತ್ಮ ಪರಮಾತ್ಮ ತಂದೆ ನಮ್ಮೆಲ್ಲರ ಸಮಸ್ಯೆಗಳಲ್ಲಿ ತಾನು ಭಾಗಿಯಾಗಿ ನಿಂತು ಆ ಸಮಸ್ಯೆಗಳನ್ನ ಬಗೆಹರಿಸಿರ್ತಾರೆ ಅಂತಕ್ಕಂಥ ಒಂದು ಸೂಕ್ಷ್ಮವಾದಂಥ ಮಾತನ್ನ ನಾವು ಯಾರು ಸಹ ಅರ್ಥ ಮಾಡಿಕೊಂಡಿರಲ್ಲ. ಹೇಳುವಂಥ ತಾತ್ಪರ್ಯ ಇಷ್ಟೇ, ಭಗವಂತ ಪ್ರತಿದಿನ ನಮ್ಮ ಮಕ್ಕಳನ್ನ ಸಂಭಾಲನೆ ಮಾಡ್ತಾ ಇದ್ದಾನೆ, ನಮ್ಮ ಮಕ್ಕಳನ್ನ ಕಣ್ ನಮ್ಮ ಮಕ್ಕಳ ಮೇಲೆ ಕಣ್ಣಿಟ್ಟು ಕಾಪಾಡ್ತಾ ಇದ್ದಾನೆ, ತನ್ನ ಮಡಿಲಲ್ಲಿ ಕೂಡಿಸ್ಕೊಂಡು ನಮ್ಮನ್ನ ತಿರ್ಗಾಡ್ತಾ ಇದ್ದಾನೆ ಪರಮಾತ್ಮ. ಇದು ಕೇವಲ ಒಂದು ಭಾವನೆ ಅಲ್ಲ. ಹೇಳ್ತಕ್ಕಂಥ ಒಂದು ಆದ ಅಂದ್ರೆ ಪರಮಾತ್ಮ ನಮ್ಮ ತಂದೆ ಅಂದಮೇಲೆ ಯಾವ ರೀತಿ ಸ್ಥೂಲವಾಗಿರ್ತಕ್ಕಂಥ ತಂದೆ ತಾಯಿಗಳು ಜಗತ್ತಿನಲ್ಲಿ ತಮ್ಮ ಮಕ್ಕಳನ್ನ ತಮ್ಮ ಮಡಿಲಿನಲ್ಲಿ ಇಟ್ಕೊಂಡು, ತಮ್ಮ ಕಣ್ಣಲ್ಲಿ ಇಟ್ಕೊಂಡು ಆ ಮಕ್ಕಳನ್ನ ಕಾಪಾಡ್ತಿರ್ತಾರೆ, ಸಾಕ್ತಾ ಇರ್ತಾರೆ. ಹಾಗೆ ಪರಮಾತ್ಮನು ಸಹ ನಮ್ಮ ಮಕ್ಕಳನ್ನ ಸದಾಕಾಲ ಕಾಪಾಡ್ತಾ ಇರ್ತಾನೆ. ಉದಾಹರಣೆ ಏನಂದ್ರೆ, ಎಷ್ಟೋ ಪರಿಸ್ಥಿತಿಗಳನ್ನ ನಾವು ಎದುರಿಸ್ಲಿಕ್ಕಾಗಿರಂಗಿಲ್ಲ, ಆದ್ರೆ ಆ ಪರಿಸ್ಥಿತಿಗಳು ಎಷ್ಟೋ ಬಹಳ ಸುಲಭವಾಗಿ ನಮ್ಮಿಂದ ಆಗ್ಬಿಡ್ತವೆ. ಅವಾಗ ನಮಗೆ ಆಶ್ಚರ್ಯ ಆಗ್ತದೆ, ಇದನ್ನ ಹೆಂಗ ನಾನು ಗೆದ್ದೆ, ನಾನು ಹೆಂಗೆ ಕೆಲಸ ಮಾಡಿದೆ, ನಾನು ಇಂಥ ಈ ಕೆಲಸ ನನ್ನಿಂದ ಆಗ್ತದೆ ಅಂತ ನಾನು ವಿಚಾರಣೆ ಮಾಡಿರ್ಲಿಲ್ಲಲ್ಲ. ಅವಾಗ ಅನಿಸ್ತದೆ, ಹೌದು, ಇದನ್ನ ಯಾರೋ ಒಬ್ರು ಬೇರೆ ಮಾಡಿದ್ದಾರೆ, ಬೇರೆ ಯಾರೂ ಅಲ್ಲ, ಅದೇ ಅಭೌತಿಕ ಶಕ್ತಿ, ಅಗೋಚರ ಶಕ್ತಿ, ಅಪ್ರತಿಮ ಶಕ್ತಿ, ಸ್ವಯಂಭೂ ಶಕ್ತಿ, ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಪರಮಾತ್ಮನೇ ಮಾಡಿರ್ತಾರೆ. ಆದ್ರೆ ನಾವು ಅದನ್ನ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಲ್ಲ. ಕಾರಣ ಏನಂದ್ರೆ ಆ ಪರಮಾತ್ಮ ಬಗ್ಗೆ ನಮ್ಗೆ ಯಥಾರ್ಥವಾದಂಥ ಪರಿಚಯನೇ ಇಲ್ಲ. ಯಾಕೆಂದ್ರೆ ಇಷ್ಟು ದಿನ ನಮಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತು ಪರಮಾತ್ಮ ನಿರಾಕಾರ ಇದ್ದಾನೆ, ಜ್ಯೋತಿ ಇದ್ದಾನೆ, ಪರಮಾತ್ಮ ಪರಮಧಾಮ ನಿವಾಸಿ ಆಗಿದ್ದಾನೆ, ಸಾಕಾರ ಜಗತ್ತಿನಲ್ಲಿ ಇಲ್ಲ, ನಾವೆಲ್ಲರೂ ಪಾತ್ರ ಮಾಡಕ್ ಬಂದಿದ್ದೇವೆ ಅಂತಕ್ಕಂಥ ಈ ಈ ಒಂದು ಸತ್ಯ ಜ್ಞಾನ ವಿಚಾರಗಳನ್ನ ಈಗ ನಾವು ತಿಳ್ಕೊಂಡಿದ್ದೇವೆ. ಯಾಕೆ ತಿಳ್ಕೊಂಡಿದ್ದೇವೆ ಅಂದ್ರೆ ನಮಗೂ ಗೊತ್ತಿರ್ಲಿಲ್ಲ. ಯಾಕೆಂದ್ರೆ ಈ ಸತ್ಯ ಜ್ಞಾನ ಏನಿದೆ ಪರಮಾತ್ಮ ಕೊಡ್ತಕ್ಕಂಥದ್ದು, ಓಂ ಮಂಡಳಿಯಲ್ಲಿ ತಿಳಿಸ್ತಕ್ಕಂಥ ಸತ್ಯ ಜ್ಞಾನ, ಇದು ಯಾವ ವೇದಶಾಸ್ತ್ರದಲ್ಲೂ ಇಲ್ಲ. ಯಾಕಿಲ್ಲ ಅಂದ್ರೆ ಆ ವೇದಶಾಸ್ತ್ರಗಳನ್ನ ಎಲ್ಲ ಏನ್ ಬ ಉಪನಿಷತ್ತುಗಳನ್ನ ಬರೆದಿದ್ದಾರೆ, ದೇಹಧಾರಿಗಳು ಬರೆದಿದ್ದಾರೆ. ಉದಾಹರಣೆಗೆ ವಚನ ಬರೆದವರು ಬೇರೆ ಇದ್ದಾರೆ, ಭಗವದ್ಗೀತೆ ಬರೆದವರು ಬೇರೆ ಇದ್ದಾರೆ, ರಾಮಾಯಣ ಬರೆದವರು ಬೇರೆ ಇದ್ದಾರೆ, ಬೈಬಲ್ ಬರೆದವ್ರು ಬೇರೆ ಇದ್ದಾರೆ, ಆಮೇಲೆ ಕುರಾನ್ ಬರೆದವ್ರು ಬೇರೆ ಇದ್ದಾರೆ, ನಮ್ಮ ಕ್ರಿಶ್ಚಿಯನ್ರದ್ದು ಏನು ಸಾರಿ ಇದು ಸಿಖ್ ಧರ್ಮದವರು ಗ್ರಂಥ ಸಾಹೇಬ ಬರೆದವ್ರು ಬೇರೆ ಇದ್ದಾರೆ. ಹಾಗೆ ಪ್ರತಿಯೊಂದು ಧರ್ಮದವರು ಧರ್ಮ ಧರ್ಮ ತಮ್ಮ ತಮ್ಮ ಧರ್ಮ ಗ್ರಂಥಗಳನ್ನ ಬರೆದವರು ಬೇರೆ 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 ಇದ್ದಾರೆ ಅಲ್ವಾ? ಹಾಗೆ ಆ ಯಾವುದೇ ರೀತಿಯ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖ ಆಗದೇ ಇರುವಂತಹ ಸತ್ಯ ಜ್ಞಾನವನ್ನ ಪರಮಾತ್ಮ ಇವಾಗ ಓಂ ಮಂಡಳಿಯಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಓಂ ಮಂಡಳಿಯಲ್ಲಿ ಸಿಗ್ತಕ್ಕಂಥ ಜ್ಞಾನ ಇಡೀ ವಿಶ್ವದಲ್ಲಿ ಯಾವುದೇ ವೇದ, ಶಾಸ್ತ್ರ, ಉಪನಿಷತ್ತು ಗ್ರಂಥಗಳಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬೈ ಚಾನ್ಸ್ ಸಿಕ್ಕರೂ ಸಹ ಎಷ್ಟು ಅಂದ್ರೆ ಕೆಲವೇ ಕೆಲವು, ಎಷ್ಟು ಹಿಟ್ಟಿನಲ್ಲಿ ಉಪ್ಪು ಬೆರೆಸಿದಷ್ಟು ಮಾತ್ರ ಸಿಗ್ತದೆ. ಪರಮಾತ್ಮ ಸತ್ಯ ಪರಿಚಯ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದ್ ವೇಳೆ ಕೊಟ್ಟರು ಕೂಡ ಎಷ್ಟು ಪರಿಚಯ ಕೊಡ್ಬೋದು ಅಂತಂದ್ರೆ, ಯಾವ ರೀತಿ ಒಬ್ಬ ಅಪರಿಚಿತ ವ್ಯಕ್ತಿ, ಆ ವ್ಯಕ್ತಿ ಬಗ್ಗೆ ನಾನೆಷ್ಟು ಪರಿಚಯ ಕೊಡಬಲ್ಲೆ, ನನ್ನ ಬಗ್ಗೆ ಅವರೆಷ್ಟು ಪರಿಚಯ ಕೊಡಬಲ್ಲರು, ಅಷ್ಟು ಮಾತ್ರ ಪರಿಚಯ ಕೊಡ್ಲಿಕ್ಕೆ ಸಾಧ್ಯ ಇದೆ ವಿನಃ ಆ ವ್ಯಕ್ತಿಯ ಸಂಪೂರ್ಣ ಬಯೋಡೇಟಾ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನನಗೂ ಕೊಡ್ಲಿಕ್ಕಾಗಲ್ಲ, ಆ ವ್ಯಕ್ತಿನೂ ಕೊಡ್ಲಿಕ್ಕಾಗಲ್ಲ. ಅದೇ ರೀತಿ ಈ ಜಗತ್ತಿನಲ್ಲಿ ಇವತ್ತೇನು ನಾವೆಲ್ಲ ಬದುಕ್ತಾ ಇದೀವಿ, ಅನೇಕ ಧರ್ಮಾತ್ಮರಿದ್ದಾರೆ, ದೇವಾತ್ಮರಾಗಿ ಹೋಗಿದ್ದಾರೆ, ಮಹಾತ್ಮರಿದ್ದಾರೆ, ಪುಣ್ಯಾತ್ಮರಿದ್ದಾರೆ, ಜೊತೆಗೆ ಪಾಪಾತ್ಮರು ಸಹ ಈ ಜಗತ್ತಿನಲ್ಲಿ ಬದುಕ್ತಿದ್ದಾರೆ. ಇವ್ರು ಯಾರಿಗೂ ಸಹ ಪರಮಾತ್ಮನ ಯಥಾರ್ಥವಾದಂತಹ ಪರಿಚಯ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ವರ್ತಮಾನ ಸಮಯದಲ್ಲಿ ಈ ಕಲಿಯುಗದ ಅಂತ್ಯ ನೋಡಿ, ಭಗವದ್ಗೀತೆಯಲ್ಲಿ ಹೇಳಿದೆ ಅಂತ ನಾವು ಹೇಳಿದ್ವಿ, ಮೊನ್ನೆ ತಿಳ್ಕೊಂಡಿವಲ್ಲ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ಪವಿತ್ರಾಣಂ ಸೃಜಾಣ್ಯಹಂ. ಹಾಗೆ ಪರಮಾತ್ಮ ತನ್ನ ಮಹಾವಾಕ್ಯದ ಪ್ರಕಾರ ವರ್ತಮಾನ ಸಮಯದಲ್ಲಿ ಕಲಿಯುಗದ ಅಂತಿಮ, ಸತ್ಯುಗದ ಆದಿ, ಇವತ್ತೇನಿದಕ್ಕೆ ಲೌಕಿಕದಲ್ಲಿ ಒಂದು ಘಟ್ಸಂದ ಅಂತ ಈ ಮಳೆ ಹೋಗ್ತಾ ಇರ್ತದೆ, ಆ ಮಳೆ ಬರ್ತಾ ಇರ್ತದೆ. ಈ ಮಧ್ಯದಲ್ಲಿ ಏನೈತಲ್ಲ ಸಂಗಮಿಗ, ಈ ಸಂಗಮಿಗದಲ್ಲಿ ಪರಮಾತ್ಮ ಬಂದು ಮಕ್ಕಳಿಗೋಸ್ಕರ ಇಡೀ ವಿಶ್ವದಲ್ಲಿ ಸ್ವರ್ಗವನ್ನ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಮಹಾನ್ ಕಾರ್ಯವನ್ನ ಮಾಡ್ತಾ ಇದ್ದಾನೆ. ನಾವು ಸನಾತನ ಧರ್ಮದವರು ಅದನ್ನ ಸ್ವರ್ಗ ಅಂತ ಹೇಳ್ತೇವೆ, ಅದನ್ನೇ ಮುಸ್ಲಿಮ್ಸರು ಜನ್ನತ್ ಅಂತ ಹೇಳ್ತಾರೆ, ಅದನ್ನೇ ಕ್ರಿಶ್ಚಿಯನ್ರು ಹೆವನ್ ಪ್ಯಾರಡೈಸ್ ಅಂತ ಹೇಳ್ತಾರೆ. ಅರ್ಥ ಬೇರೆ ಬೇರೆ ಆದ್ರೂ ಕೂಡ ಅಷ್ಟು ಒಂದೇ ಅರ್ಥನೇ. ಹೆವನ್, ಪ್ಯಾರಡೈಸ್, ಬೈಸ್ತಾ, ಸ್ವರ್ಗ ಅಂತ ಹೆಸರು ಬೇರೆ ಇರ್ಬೋದು, ಆದ್ರೆ ಅದು ಪೂರ್ತಿ ಒಂದೇ ಸ್ವರ್ಗನೇ ಅದು. ಅಂತ ಸತ್ಯವಾದಂಥ ಸ್ವರ್ಗವನ್ನ ಪರಮಾತ್ಮ ಸ್ಥಾಪನೆ ಮಾಡ್ಲಿಕ್ಕೆ ವರ್ತಮಾನ ಸಮಯದಲ್ಲಿ ಈ ಭೂಮಿ ಮೇಲೆ ಅವತರಣೆ ಬಂದಿದ್ದಾನೆ. ಹಾಗಾದ್ರೆ ಎಲ್ಲಿ ಬಂದಿದ್ದಾನೆ ಪರಮಾತ್ಮ ಅನ್ನೋದನ್ನ ನಾವು ಮೊನ್ನೆ ತಿಳ್ಕೊಂಡಿವಲ್ಲ, ಬೇರೆ ಎಲ್ಲೂ ಇಲ್ಲ. ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನದಲ್ಲಿ ಪರಮಾತ್ಮನ ಬಂದಿದ್ದಾನೆ. ಯಾಕೆ ಅಲ್ಲೇ ಯಾಕೆ ಬರ್ಬೇಕು, ಬೇರೆ ಕಡೆ ಎಲ್ಲ ಬರ್ಬೋದಿತ್ತಲ್ಲ, ಯಾಕಂದ್ರೆ ಓಂ ಮಂಡಳಿನೇ ಬೇಕಿತ್ತ ಪರಮಾತ್ಮನಿಗೆ ಅಂತಕ್ಕಂಥ ಕೆಲವರಿಗೆ ಪ್ರಶ್ನೆ ಬರ್ಬೋದು, ಬರ್ಲಿಕ್ಕಿಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಪ್ರಶ್ನೆಗಳು ಬರೋದು ಸಹಜ, ಪ್ರತಿಯೊಬ್ಬ ಮನುಷ್ಯನಿಗೆ ಅದು ಸ್ವಭಾವ, ಯಾರಿಗಾದ್ರೂ ಬರ್ತದೆ. ಹಾಗಾದ್ರೆ ಅಲ್ಲೇ ಯಾಕೆ ಬಂದ ಪರಮಾತ್ಮ? ಯಾಕೆ ಬೇರೆ ಕಡೆ ಬರ್ಲಿಕ್ಕೆ ಆಗಿರ್ಲಿಲ್ವಾ? ಯಾಕೆ ಬೇರೆ ಜಗತ್ತಿನಲ್ಲಿ ಇಷ್ಟೊಂದು ಸಂಘ ಸಂಸ್ಥೆಗಳದವು, ಆಶ್ರಮಗಳು ಅದವು, ಮಠಗಳದವು, ಅಲ್ಲೆಲ್ಲಿ ಯಾಕೆ ಬರಬಾರ್ದಿತ್ತು ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ಆದ್ಮೇಲೆ ನೋಡಿ, ಈಗ ನಮ್ಮ ಹತ್ರ ಒಂದು ಇಪ್ಪತ್ತು ಲಕ್ಷ ಅಥವಾ ಮೂವತ್ತು ಲಕ್ಷ ರೂಪಾಯಿ ದುಡ್ಡಿದೆ. ಒಂದು ಕಾರ್ ತಗೋಬೇಕಂತ ನಾವು ಒಂದು ಕಂಪನಿಗೆ ಹೋಗ್ತೇವೆ. ಹೋದ್ಮೇಲೆ ಆ ಕಾರು ಯಾವುದು ಬೇಕು ಅಂತ ಡಿಸೈಡ್ ಮಾಡೋ ನಾನು ಅಲ್ವಾ, ಕಂಪನಿಯವರಲ್ಲ. ಕಂಪನಿಯವ್ರ ಹತ್ರ ಕಾರಿದೆ, ನನ್ನ ಹತ್ರ ಹಣ ಇದೆ ಅಲ್ವಾ. ಅವ್ರು ತೋರಿಸ್ತಾರೆ, ಈ ಕಾರ್ ಈ ರೀತಿ ಇದೆ, ಈ ಕಾರ್ ಈ ಥರ ಇದೆ, ಈ ಕಾರ್ ಈ ಥರ ಇದೆ ಅಂತ ಹೇಳ್ಬೋದೇ ವಿನ, ನೋಡಿ ಇದು ಈ ಥರ ಮೈಲೇಜ್ ಕೊಡ್ತಿದೆ, ನೋಡಿ ಇದು ಹಿಂಗಿದೆ, ನೋಡಿ ಇದು ಹಂಗಿದೆ ಅಂತ ಅವರ ಕಾರಿನ ಬಗ್ಗೆ ತಾವೇನು ಅದನ್ನ ರೆಡಿ ಮಾಡಿರ್ತಾರೆ, ತಯಾರು ಮಾಡಿರ್ತಾರೆ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನಮಗೆ ಕೊಡ್ತಾರೆ. ಬಿಟ್ರೆ ನೀವು ಇದನ್ನೇ ತಗೊಳ್ರಿ, ಇದನ್ನೇ ತಗೊಳ್ರಿ, ಇದನ್ನೇ ತಗೊಳ್ರಿ ಅಂತ ಅವ್ರು ಹೇಳಲ್ಲ. ನಮ್ಮ ಹಣದ ಕೆಪಾಸಿಟಿ ಎಷ್ಟಿದೆಯೋ ಅದಕ್ಕೆ ತಕ್ಕಂಗೆ ನಾವು ಆ ಕಾರನ್ನ ಖರೀದಿ ಮಾಡ್ತೇವೆ. ಅದೇ ರೀತಿ ಪರಮಾತ್ಮ ಅಲ್ಲೇ ಬರಬೇಕು, ಇಲ್ಲೇ ಬರಬೇಕು, ನಮ್ಮ ಮಠದಲ್ಲಿ ಬರಬೇಕು, ನಮ್ಮ ಸಂಸ್ಥಾನದಲ್ಲಿ ಬರಬೇಕು, ನಮ್ಮ ಆಶ್ರಮದಲ್ಲಿ ಬರ್ಲಿ ಬರಬೇಕು ಅಂತ ಹೇಳಕ್ಕೆ ಅಧಿಕಾರ ನಮಗಿಲ್ಲ. ನೋಡಿ, ಇಲ್ಲಿ ಸ್ಥೂಲವಾಗಿರ್ತಕ್ಕಂಥ ವರ್ತಮಾನ ಸಮಯದಲ್ಲಿ ನಮಗೆ ಸಂವಿಧಾನ ಒಂದು ಹಕ್ಕು ಕೊಟ್ಟಿದೆ, ವ್ಯಕ್ತಿ ವ್ಯಕ್ತಿತ್ವ ಸ್ವಾತಂತ್ರ್ಯ ಕೊಟ್ಟಿದೆ ಅಲ್ವಾ. ನಾವೇನಾದ್ರೂ ಮಾಡ್ಬೋದು. ಹಂಗಂದ್ರೆ ಏನಾದ್ರೂ ಮಾಡ್ಬೋದು ಅಂದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತಾಡೋದು ಮಾಡೋದು ತಪ್ಪು, ಅದು ಮಾತಾಡೋದು ತಪ್ಪು, ಮಾಡೋದು ತಪ್ಪು. ಅದಕ್ಕೆ ಸ್ವತಂತ್ರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದೆ ಅಂತ ನಾನು ಬೇಕು ಶಿಕ್ಷಕರಿಗೆಲ್ಲ ಬೈಕಂತ ಹೋಗ್ಲಿಕ್ಕಾಗಲ್ಲ, ಶಿಕ್ಷಕರು ಹೊಡಿತಾ ಹೋಗ್ತಾ ಆಗ್ಲಿಕ್ಕಲ್ಲ. ಆ ಅಪಶಬ್ದ, ಅವ ಅವ ಭ್ರಷ್ಟಾಚಾರ, ಒಂದು ಕೆಟ್ಟ ಕೆಟ್ಟ ಶಬ್ದ ಮಾತಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೊಂದು ಸಂವಿಧಾನ ಕೊಟ್ಟೈತೆ ಅಂತೇಳಿ ನಾನು ಅದರ ಇದರಲ್ಲೇ ಹೋಗ್ಬೇಕಾಗ್ತದೆ. ಹಾಗೆ ಪರಮಾತ್ಮನು ಸಹ ವರ್ತಮಾನ ಸಮಯದಲ್ಲಿ ಜಗತ್ತಿನಲ್ಲಿ ಇಷ್ಟೊಂದು ಸಂಘ ಸಂಸ್ಥೆಗಳು ಇದ್ರೂ ಸಹ ಪರಮಾತ್ಮ ಓಂ ಮಂಡಳಿ ಅಂತಕ್ಕಂಥ ಸ ಆಶ್ರಮದಲ್ಲಿ ಅವರೇ ಸ್ವತಃ ಬಂದು ಓಂಕಾರೇಶ್ವರನಾದ ಪರಮಾತ್ಮನೇ ಓಂ ಮಂಡಳಿಯನ್ನ ಸ್ಥಾಪನೆ ಮಾಡಿ ಅಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ನಾವೆಲ್ಲ ಜನರಿಗೆ ಮತ್ತೆ ನಾವೇನೀಗ ಪತಿತರಾಗಿದ್ದೇವೆ, ನಮ್ಮನ್ನ ಮತ್ತೆ ಪುನಃ ದೇವತೆಗಳನ್ನ ಮಾಡ್ಲಿಕ್ಕೋಸ್ಕರವಾಗಿ ಪರಮಾತ್ಮ ಬೆಳಗ್ಗೆ ಮತ್ತು ಸಂಜೆ ರಾಜಯೋಗ ಶಿಕ್ಷಣ ಕಲಿಸ್ಕೊಡ್ತಾ ಇದ್ದಾರೆ. ಯಾರು ಆ ರಾಜಯೋಗ ಶಿಕ್ಷಣವನ್ನ ಅಭ್ಯಾಸ ಮಾಡ್ತಾರೆ ಅವರು ಮನುಷ್ಯರಿಂದ ದೇವತೆಗಳಾಗ್ತಾರೆ. ನೋಡಿ, ನಾವು ಅವತ್ತು ತಿಳ್ಕೊಂಡ್ವಿ ಏನಂತಂದ್ರೆ, ಯಾರು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದ್ತಾರೆ ಅವ್ರು ಇಂಜಿನಿಯರ್ ಆಗ್ತಾರೆ, ಯಾರು ಲಾ ಕಾಲೇಜಿನಲ್ಲಿ ಓದ್ತಾರೆ ಅವ್ರು ಲಾಯರ್ ಆಗ್ತಾರೆ, ಯಾರು ಮೆಡಿಕಲ್ ಕಾಲೇಜಿನಲ್ಲಿ ಓದ್ತಾರೆ ಅವ್ರು ಡಾಕ್ಟರ್ ಆಗ್ತಾರೆ. ನೋ ಡೌಟ್, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಬಲೆ ಅವ್ರು ಒಂದು ವರ್ಷ ಇಲ್ಲಾದರೂ ನೆಕ್ಸ್ಟ್ ಯಾರಾದರೂ ಪಾಸಾಗಿ ಅವ್ರು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಲಾಯರ್ ಆಗ್ಬೋದು, ನೋ ಡೌಟ್ ಅಲ್ವಾ. ಅದೇ ರೀತಿ ಯಾರು ಈ ಪರಮಾತ್ಮನೇ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಒಂದು ಓಂ ಮಂಡಳಿಯಲ್ಲಿ ರಾಜಯೋಗ ಅಭ್ಯಾಸ ಮಾಡ್ತಾರೆ, ಜ್ಞಾನ ಕೇಳ್ತಾರೆ, ಅವರು ದೈವ ಗುಣಗಳನ್ನು ಧಾರಣೆ ಮಾಡ್ಕೊಳ್ತಾರೆ, ಅವರು ಮನುಷ್ಯರಿಂದ ದೇವತೆಗಳಾಗೋದ್ರಲ್ಲಿ ಯಾವ ಡೌಟು ಇಲ್ಲ. ಹಾಗಂದ್ಮೇಲೆ ನಾವೆಲ್ಲರೂ ಸಹ ಯಾಕೆ ನಾವು ಓಂ ಮಂಡಳಿಗೆ ಹೋಗಿ ಪ್ರತಿನಿತ್ಯ ಪರಮಾತ್ಮ ಕಲಿಸ್ತಕ್ಕಂಥ ರಾಜಯೋಗ ಅಭ್ಯಾಸ ಮಾಡಬಾರ್ದು? ಆತ್ಮರೇ ನೋಡಿ, ಬಹುಶಃ ತಾವೆಲ್ಲರೂ ಸಹ ಅಭ್ಯಾಸ ಮಾಡ್ತಾ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ಬೈ ಚಾನ್ಸ್ ಯಾರಾದರೂ ಮಾಡಿಲ್ಲ, ಅಭ್ಯಾಸ ಮಾಡ್ತಾ ಇಲ್ಲ ಅಂದರೆ, ಯಾರು ಈಗ ನೀವು ಇದನ್ನು ಕೇಳ್ತಾ ಇದ್ದೀರಿ, ಇನ್ನು ಮುಂದೆ ಆದರೂ ಅಟ್ಲೀಸ್ಟ್ ಪ್ರತಿದಿನ ಬೆಳಗ್ಗೆ ಒಂದು ಹತ್ತು ನಿಮಿಷ, ಸಂಜೆ ಹತ್ತು ನಿಮಿಷ ಸಮಯ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ಹತ್ತು ನಿಮಿಷ ಟೈಮ್ ಮಾಡ್ಕೊಳ್ರಿ, ಹತ್ತು ನಿಮಿಷ ಹತ್ತು ನಿಮಿಷ ಮಾಡಿಕೊಂಡು ಓಂಕಾರ ಮಾಡಿ. ನೀವೇನೂ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ, ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಏನೂ ಬೇಡ. ಆರಾಮಾಗಿ ಕುತ್ಕೊಂಡು ಅಭ್ಯಾಸ ಮಾಡಿ. ಬೈ ಚಾನ್ಸ್ ತಮಗೆ ಅದು ಮಾಡ್ಲಿಕ್ಕೆ ಆಗಲ್ಲ, ಏನು ಮಾಡ್ಬೇಕಂತ ಮಾಹಿತಿ ಇಲ್ಲ, ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಬ್ರಾಂಚಿಗೆ ಭೇಟಿ ಕೊಡ್ರಿ. ಇಲ್ಲ ಅಂತಂದರೆ ನಂಬರ್ ಇದೆ ನೋಡಿ, ನಾವು ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ ನಂಬರ್ನ, nine double one three nine two double four seven five ಅಂತ ನಂಬರ್ ಇದೆ, ಅಥವಾ eight nine five one five eight eight zero two six ಅಂತ ನಂಬರ್ ಇದೆ. ಈ ನಂಬರಿಗೆ ಕಾಲ್ ಮಾಡಿ, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೀನಿ. ಓಕೆ, ಒಳ್ಳೆಯದಾಗಲಿ. ಯಾರಿಗೆ ಯಾವುದ್ರ ಬಗ್ಗೆನೇ ಮಾಹಿತಿ ಕೊಟ್ಟರು ಒಂದು ರೂಪಾಯಿ ಡೊನೇಷನ್ ಇಲ್ಲ, ಒಂದು ರೂಪಾಯಿ ಫೀಸ್ ಇಲ್ಲ, ಇಲ್ಲಿ ಯಾವುದು ಸಹ ಇಲ್ಲ. ಹಂಗಂತ ನೀವು ಫೀಸ್ ಕೊಡ್ಬೇಕಂತ ತಿಳ್ಕೊಂಡ್ರೆ ಅದು ಇಲ್ಲ, ಆ ಥರ ಏನಿಲ್ಲ. ಎನಿ ಟೈಮ್ ಬನ್ನಿ, ಬೆಳಗ್ಗೆ ಮತ್ತು ಸಾಯಂಕಾಲ, ಅಥವಾ ನಿಮಗೆ ಯಾವಾಗ ಸಮಯ ಸಿಗ್ತದೋ ಆವಾಗ ನಿಮ್ಮ ಮನೆಯಲ್ಲೂ ಮಾಡಿರಿ. ಬೈ ಚಾನ್ಸ್ ಮಾಡೋಕ್ಕಾಗಿಲ್ಲ ಅಂದರೆ ಕಾಲ್ ಮಾಡಿರಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಳ್ಳಿ ಅಂತಕ್ಕಂಥ ಈ ಒಂದು ಹೇಳಿಕೆ ಹೇಳೋದ್ರ ಮುಖಾಂತರ ನಾನಿವತ್ತು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಆ ಪರಮಾತ್ಮ ನಿರಾಕಾರ ಜ್ಯೋತಿರ್ಬಿಂದು ಶಿವ ಪರಮಾತ್ಮ ಇಡೀ ನಿಮ್ಮ ಎಲ್ಲರಿಗೂ ಸಹ, ನಿಮ್ಮ ಪರಿವಾರಕ್ಕೆ, ನಿಮ್ಮ ಮನೆಯವರಿಗೆ, ಇಡೀ ವಿಶ್ವದ ಎಲ್ಲ ಆತ್ಮಗಳಿಗೆ ಒಳ್ಳೆಯದನ್ನು ಮಾಡಲಿ, ಎಲ್ಲ ಆತ್ಮಗಳಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಲಿ ಅಂತಕ್ಕಂಥ ಶ್ರೇಷ್ಠ ಸಂಕಲ್ಪದೊಂದಿಗೆ ಈ ದಿನದ ಸಂಚಿಕೆಯನ್ನು ನಾನು ಮುಗಿಸ್ತಾ ಮುಕ್ತಾಯ ಮಾಡ್ತೇನೆ. ಆತ್ಮೀಯರೇ, ಮತ್ತೆ ಇಂತಹ ಅನೇಕ ಆಧ್ಯಾತ್ಮಿಕ ವಿಚಾರಗಳನ್ನು ತೆಗೆದುಕೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೆ ನೀವೆಲ್ಲರೂ ಸಹ ಖುಷಿಯಿಂದ ಇರ್ರಿ, ಆನಂದವಾಗಿರಿ, ನಗ್ತಾ ಇರಿ, ಜೊತೆಗೆ ಓಂಕಾರ ಮಾಡ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.